ನಮಸ್ಕಾರ. ಇವತ್ತಿನ ಮಾರ್ನಿಂಗ್ ಬೈಟ್ಸ್ಗೆ ನಿಮಗೆ ಸ್ವಾಗತ. ಇವತ್ತಿನ ವಿಷಯ ಸಭೆ ಸಮಾರಂಭಗಳಲ್ಲಿ ಅತಿಥಿಗಳು ಮತ್ತು ಅವರ ಭಾಷಣ. ಈ ವಿಚಾರ ಯಾಕೆ ಹೇಳ್ತೀನಿ ಅಂದರೆ, ಮೊನ್ನೆ ಒಬ್ಬರು ವಿಶೇಷ ವ್ಯಕ್ತಿಗಳು ಬಂದಿದ್ದರು. ಅವರನ್ನು ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ರು. ಆಹ್ವಾನ ಪತ್ರಿಕೆಯಲ್ಲಿ ಕೂಡ ಅವ್ರ ಹೆಸರಿತ್ತು. ಅಲ್ಲಿ ಅವ್ರು ಹೋಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಷಣ ಮಾಡಿದರು. ಆದರೆ ಅವ್ರು ಹೇಳ್ಕೊಂಡಿರೋದು, ನನಗೆ ಸಮಯ ಸಾಕಾಗಿಲ್ಲ, ನಾನು ಇನ್ನೂ ಮಾತಾಡೋದಿತ್ತು ಅನ್ನೋ ಮಾತಾಡಿದರು. ಮೊದಲೆಲ್ಲ ಹೇಗಿತ್ತು ಅಂತ ಹೇಳಿದರೆ, ಅತಿಥಿಗಳಿಗೆ ಸೌಕರ್ಯಗಳಿರಲಿಲ್ಲ. ನಿಮಗೆ ಕಾರ್ ಕೊಡ್ತಿರ್ಲಿಲ್ಲ, ಬಾಡಿಗೆ ಕಾರ್ ವ್ಯವಸ್ಥೆ ಮಾಡ್ತಿರ್ಲಿಲ್ಲ, ಉಳಿಯೋ ವ್ಯವಸ್ಥೆ ಇರಲಿಲ್ಲ, ಊಟದ ವ್ಯವಸ್ಥೆ ಇತ್ತು ಎಲ್ಲ. ಇನ್ನು ಶಾಲುಗಳಿರಲಿಲ್ಲ ಆ ಕಾಲದಲ್ಲಿ, ಶಾಲು ಯಾರೂ ಹಾಕ್ತಿರ್ಲಿಲ್ಲ. ಹೋದ ತಕ್ಷಣ ಒಂದು ಲಿಂಬೆಹಣ್ಣು ಕೊಡೋರು. ನಮ್ಮ ಮಲೆನಾಡಿನಲ್ಲಿ ಸ್ವಾಗತ ಮಾಡೋದು ಒಂದು ಲಿಂಬೆಹಣ್ಣು, ಆಮೇಲೆ ಒಂದು ಸಭೆ, ಒಂದು ಚಹಾ ಕೊಡ್ಬೋದು. ಆಮೇಲೆ ನೀವು ಅದು ಹೆಂಗೆ ವಾಪಸ್ ಬರ್ತೀರಿ ಗೊತ್ತಿಲ್ಲ. ಆದರೆ ನಿಮ್ಮ ಭಾಷಣ ಕೇಳಿದವರು ಒಂದು ಎರಡು ಮೂರು ಮಳೆಗಾಲ ನಿಮ್ಮ ಮಾತನ್ನ ಆ ಭಾಗದವರು ಪುನರು ಪುನರುಚ್ಚರಿಸ್ತಿದ್ರು. ಏ ಎಂಥವ್ರೊಬ್ರು ಎಂತ ಮಾತಾಡಿದ್ರು ಮಾರ್ರೆ, ಹಿಂಗಂದ್ರು ಅಂತ. ಗದ್ದೆಗಳಲ್ಲಿ, ಕೃಷಿ ಕೆಲಸದಲ್ಲಿ ಆ ಮಾತುಗಳು ಪುನರಾವರ್ತನೆಯಾಗಿ ನೆನಪಾಗ್ತಿದ್ದು. ಈಗ ಹೇಗಾಗಿದೆ ಅಂತ ಹೇಳಿದ್ರೆ, ಭಾಷಣ ಕೇಳಕ್ಕೆ ಜನ ಬರಲ್ಲ. ರಾಜಕೀಯ ಸಭೆಗಳಿಗಂತೂ ನಾವು ದುಡ್ಡು ಕೊಟ್ಟು, ಬಿರಿಯಾನಿ ಕೊಟ್ಟು, ಕ್ವಾರ್ಟರ್ ಕೊಟ್ಟು, ವಾಹನ ಕೊಟ್ಟು ಕರ್ಕೊಂಡು ಬರ್ತೀವಿ. ಅವರು ಕೂಡ ತಮ್ಮ ಬ್ರೈನ್ ಆಫ್ ಮಾಡಿಕೊಂಡೇ ಕೂತ್ಕೊಂತಾರೆ. ಯಾಕಂದರೆ ಅವರಿಗೂ ಅದು ಬೇಕಾಗಿಲ್ಲ. ಆದರೆ ಒಂದು ಸಾಮೂಹಿಕ ಸನ್ನಿ ರೀತಿಯಲ್ಲಿ ಎಲ್ಲ ಚಪ್ಪಾಳೆ ತಟ್ಟಿ ವಿಷಲ್ ಹೊಡೆದು ಹೋಗ್ತಾರೆ. ಇದು ಭಾಷಣ ಮಾಡೋರಿಗೆ ಒಂದು ಭ್ರಮಾಲೋಕ ತಗೊಂಡೋಗುತ್ತೆ, ನಿನ್ನ ಮಾತಿಗೆ ಭಾಳ ಜನ ಶಬಾಸ್ಗಿರಿ ಕೊಟ್ಟರು ಅಂತ.
ಅಂದರೆ ಮತ್ತು ಅವ್ರು ಮರೆತು ಬಿಡ್ತಾರೆ, ಯಾರು ಸಭಿಕರು ನೆನಪು ಇಟ್ಕೊಳಲ್ಲ. ನಿಜವಾಗ್ಲೂ ಸಭಿಕರು ಅಲ್ಲ ಅವರು, ಕೂಲಿ ಸಭಿಕರು. ಹಾಗಾಗಿ ಇವತ್ತು ಅತಿಥಿಯಾಗಿ ಕರೆಯೋದು ನಾವು ಯಾರಿಗೆ ಅಂತ ಹೇಳಿದರೆ, ಕಾರ್ಯಕ್ರಮ ಆಯೋಜನೆ ಮಾಡಿದವರು. ನಾನು ಎಷ್ಟು ದೊಡ್ಡ ಮನುಷ್ಯ, ನನಗೆ ಎಂತೆಂಥವರ ಸಂಪರ್ಕ ಇದೆ ಅಂತ ತೋರಿಸ್ಕೊಳ್ಲಿಕ್ಕೋಸ್ಕರ ನಾವು ಅಂಥ ಅತಿಥಿಗಳನ್ನು ಹುಡುಕಿ ಕರಿತೀವಿ. ನಮಗೂ ಕೂಡ ವಿಷಯ, ಆದರ್ಶ, ಆಚಾರ ಯಾವುದು ಬೇಕಾಗಿಲ್ಲ. ಮೊದಲೆಲ್ಲ ಹರಿಕತೆ ದಾಸರೇ ಬೇರೆ, ಜೀವನದ ಸಾರ್ಥಕತೆಯನ್ನು ಅನುಭವಿಸಿ ಹೇಳುವಂಥ ದಾಸರೇ ಬೇರೆ. ಈಗ ಹರಿಕತೆ ದಾಸರೇ ನಮ್ಮ ಕಾರ್ಯಕ್ರಮಗಳಲ್ಲಿ ನಮಗೆ ಅತಿಥಿಗಳಾಗಿ ಉಪದೇಶ ಕೊಟ್ಟು ಕರೆಸುವಂಥ ವ್ಯವಸ್ಥೆ. ಅದರಲ್ಲೂ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರಲ್ಲ ಅವರಿಗೆ, ಈ ರೀತಿ ಸಭಿಕರಿಗೆ ಎಷ್ಟು ಬೇಗ ಕಾರ್ಯಕ್ರಮ ಮುಗೀತದೆ ಅಂತ ಆತರ ಇರುತ್ತೆ. ಕಾರ್ಯಕ್ರಮ ಹನ್ನೊಂದು ಗಂಟೆ ಅಂದರೆ ಹನ್ನೆರಡು ಗಂಟೆಗೆ ತಯಾರಿಸ್ ಪ್ರಾರಂಭ ಆಗುತ್ತೆ, ಅಲ್ಲಿ ತನಕ ಅವ್ರು ಬರಲ್ಲ. ಹನ್ನೆರಡು ಗಂಟೆಗೆ ಶುರು ಆದರೂ ಪ್ರಾರ್ಥನೆ, ನಿರೂಪಣೆ ಇಂಥದ್ದೆಲ್ಲ, ಆಮೇಲೆ ಒಂದು ದೀಪ ಹಚ್ಚಿ ಉದ್ಘಾಟನೆ, ಶಾಲು, ಹಾರ, ಆಮೇಲೆ ನೀವು ಕಾರ್ಯಕ್ರಮ ಆಯೋಜನೆ ಮಾಡಿದವರಿಗೆ ನಿಮಗೆ ನೀವೇ ಮಾಡ್ಕೊಳ್ಳೋಂಥ ಒಂದು ಸನ್ಮಾನ, ನಿಮ್ಮ ಕುಟುಂಬಕ್ಕೊಂದು ಸನ್ಮಾನ, ಇವೆಲ್ಲ ಒಂದು ಫೋಟೋ ಶೂಟ್ ಮಾಡಿಕೊಂಡು ನಾವು ಆಲ್ಬಮ್ ಮಾಡೋದಕ್ಕೆ ಬೇಕಾಗಿರುತ್ತಲ್ಲ, ಅಂಥದ್ದೆಲ್ಲ ಮುಗಿದು ಒಂದು ಸಭೆ ಒಂದು ಹಂತಕ್ಕೆ ಬರ್ಬೇಕಾದ್ರೆ ಒಂದು ಗಂಟೆ ಅಷ್ಟೊತ್ತಿಗೆ ಕೂತ್ಕೊಂಡವರೆಲ್ಲ ಒಬ್ಬರೇ ಎದ್ದು ಹೊರಗೆ ಹೋಗೋದು, ಟಾಯ್ಲೆಟಿಗೆ ಹೋಗೋದು, ಬೀಡಿ ಸಿಗರೇಟ್ ಸೇದಕ್ಕೆ ಹೋಗೋದು, ಜರ್ದಾ ತಂಬಾಕು ಹಾಕೋದು, ಮೊಬೈಲ್ ಫೋನ್ನಲ್ಲಿ ಉತ್ತರ ಮಾಡೋದು, ಇಂಥದಕ್ಕೆಲ್ಲ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಇರ್ತಾರೆ. ಆವಾಗ ನಿಮ್ಮ ವಿಷಯದ ಭಾಷಣ ಯಾರಿಗೆ ಬೇಕು? ಅಲ್ಲಿ ವೇದಿಕೆಯಲ್ಲಿ ಕೂತ್ಕೊಂಡು ಅತಿಥಿಗಳಿಗೂ ಸಿಡಿಪಿಡಿ, ಎಷ್ಟೊತ್ತಿಗೆ ಮುಗೀತದಪ್ಪ ಈ ಕಾರ್ಯಕ್ರಮ ಅಂತ. ಅದ್ರ ಮೇಲೆ ನೀವು ಭಾಷಣ ಶುರು ಮಾಡಬೇಕಾದ್ರೆ ನಿಮಗೆ ಕರೆದಂಥವ್ರು ಅವ್ರನ್ನ ನಾವು ಹೊಗಳೇಬೇಕಲ್ಲ, ಅವರು ನಿಮ್ಮ ಸಂಬಂಧಗಳನ್ನ ಹೇಳ್ಕೊಂತ ವೇದಿಕೆ ಮೇಲೆ ಕೂತ್ಕೊಂಡು ಅವ್ರನ್ನೆಲ್ಲ ಉಲ್ಲೇಖಿಸ್ತಾ, ಅವ್ರ ಹೆಸರನ್ನ ಹೇಳ್ತಾ, ಅವ್ರ ಪದವಿನ ಹೇಳ್ತಾ ಹೋಗ್ಬೇಕಾದ್ರೆ ಹೆಚ್ಚು ಕಡಿಮೆ ನಿಮ್ಮ ಬಾತ್ ಭಾಷಣ ಸಾಕು ಅಂತ ಸಭಿಕರಿಗೂ ಕಾರ್ಯಕ್ರಮ ಆಯೋಜನೆ ಮಾಡಿದವರಿಗೂ ಆಗಿರುತ್ತೆ. ಆಮೇಲೆ ನೀವು ಭಾಷಣ ಶುರು ಮಾಡಿದರೆ ಇವನೆಂಥ ಕೊರಿತಾನ ಮಾರಾಯ ಅಂತ ಅವರವರೇ ಮಾತಾಡೋದು ಅವ್ರ ಮುಖಭಾವದಲ್ಲಿ ಕಾಣುತ್ತೆ. ಇದ್ರ ಮೊದಲೇ ಕಾರ್ಯಕ್ರಮ ನಿರೂಪಣೆ ಮಾಡೋರು ಒಂದು ಚೀಟಿ ಫಸ್ಟ್ ಒಂದು ಬಂದು ಹೇಳ್ತಾರೆ, ಸರ್ ಬೇಗ ಮುಗಿಸಿ ಸರ್ ಅಂತ. ನೀವು ಗಮನಿಸದಿದ್ರೆ ಇನ್ನೊಂದು ಚೀಟಿ ಕೊಡ್ತಾರೆ, ನಿಮ್ಮ ಸಮಯ ಮೀರಿದೆ ಅಂತ. ಅದನ್ನು ನೀವು ಮಾಡಲಿಲ್ಲ ಅಂದರೆ ನಿರೂಪಣೆ ಮಾಡೋರ್ದ ಬಾಡಿ ಲ್ಯಾಂಗ್ವೇಜ್ ಗೊತ್ತಾಗಿ ಸಭಿಕರು ಚಪ್ಪಾಳೆ ಹೊಡಿತಾರೆ ಸಾಕು ಅಂತ. ಇದಕ್ಕೂ ನೀವು ಪ್ರತಿಕ್ರಿಯಿಸದೆ ಮಾತಾಡ್ತಾ ಇದ್ದರೆ ಗೊತ್ತಲ್ಲ, ಹಾಗಾಗಿ ನಿಮ್ಮ ಭಾಷಣ ಮೊಟಕಾಗೇ ಆಗುತ್ತೆ. ಆದರೆ ಇಂತಹ ಸಭೆ ಸಮಾರಂಭಗಳು ಬೇಕಾ, ಹೋಗಬೇಕಾ, ಭಾಷಣ ಮಾಡಬೇಕಾ ಅಂತ ನೀವು ನಿಮಗೆ ನೀವೇ ವಿಮರ್ಶೆ ಮಾಡ್ಕೋಬೇಕು. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿದೆ. ನಾನು ಮಾತಾಡ್ತಿದ್ದೀನಿ ಇವತ್ತು ಬೆಳಗಿನ ನನ್ನ ನಿತ್ಯ ವಾಕಿಂಗ್ ಒಂದು ಗಂಟೆ ವಾಕಿಂಗ್ನಲ್ಲಿ ಇಂಥದ್ದು ಯಾವ್ದಾದ್ರು ಒಂದು ವಿಚಾರ ಬರುತ್ತೆ, ಮನಸ್ಸಿನಲ್ಲಿ ಬರುತ್ತೆ, ಒಂದೆರಡು ದಿನ ಕೊರಿತದೆ. ಅದನ್ನು ನಾನಿಲ್ಲಿ ಮಾತಾಗಿ ಮಾತಾಡ್ತೀನಿ. ನನಗಿಲ್ಲಿ ಯಾರು ಅಡೆತಡೆ ಮಾಡುವಂಥ ನಿರೂಪಕರಾಗಲಿ ಕಾರ್ಯಕ್ರಮದ ಸಭಿಕರಾಗಲಿ ಇಲ್ಲ. ಆದರೆ ನಾನು ಮಾತಾಡಿದ್ದನ್ನೆಲ್ಲ ನಂತರ ಸಾಮಾಜಿಕ ಜಾಲತಾಣದಲ್ಲಿ ನಾನು ಹಾರಿಬಿಡ್ತೀನಿ, ಯೂಟ್ಯೂಬಲ್ಲಿ, ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ. ಅಲ್ಲಿ ಇದು ಸಾವಿರಾರು ಜನರಿಗೆ ತಲುಪುತ್ತೆ. ತಲುಪದಿದ್ದರೂ ಕೆಲವೇ ಕೆಲವರಾರು ಅದಕ್ಕೊಂದು ವಿಮರ್ಶೆ ಬರೀತಾರೆ, ಸರಿ ತಪ್ಪು ಇಂಥದ್ದೆಲ್ಲ. ಅದರ ಜೊತೆಯಲ್ಲಿ ನನ್ನ ಈ ಮಾತು ವಿಚಾರ ಸರ್ವಕಾಲಿಕ ದಾಖಲೆಯಾಗಿ ಯೂಟ್ಯೂಬಲ್ಲಿ ಉಳಿದಿರುತ್ತೆ. ಇದನ್ನು ಯಾಕೆ ಹೇಳ್ತೀನಿ ಅಂತ ಹೇಳಿದರೆ, ನಮ್ಮ ವಿಚಾರವಂತ ಭಾಷಣಕಾರರು ನಿಮ್ಮ ಸಂದೇಶಗಳನ್ನು ಅಂಥದ್ಯಾವುದೋ ಸಭೆ ಸಮಾರಂಭಕ್ಕೆ ಒತ್ತಾಡ್ಕೊಂಡು ಹೋಗಿ ಸಭಿಕರಿಂದ ನಿರ್ಲಕ್ಷ್ಯಕ್ಕೊಳಗಾಗಿ ನಿರೂಪಕರಿಂದ ನೀವು ಅಲಾರಾಮ್ ಹೊಡೆಸ್ಕೊಂಡು ನಿಮ್ಮ ಸಂದೇಶ ಸಮಾಜಕ್ಕೆ ಕೊಡೋಕ್ಕಾಗದೆ ಅರ್ಧಂಬರ್ಧ ಸಂಕ್ಷಿಪ್ತ ಮಾಡಿ ಬರೋದಕ್ಕಿಂತ ನೀವು ಇಂಥದ್ದು ಯಾಕೆ ಮಾಡಬಾರ್ದು. ಇದಿಷ್ಟು ಯಾಕೆ ಹೇಳ್ತೀನಿ ಅಂದರೆ, ನಾನು ಎರಡು ಸಾವಿರದ ಹದಿನಾಲ್ಕರ ತನಕ ಅತ್ಯುತ್ತಮ ಭಾಷಣಗಾರ.
ನನ್ನನ್ನು ಬೇರೆ ಸಭೆಗಳಲ್ಲಿ ಜನ ಕರಿತಿರ್ಲಿಲ್ಲ. ಉದಾಹರಣೆಗೆ ಶಾಲೆಗಳಿಗೆ ಹೋದರೆ ಕರೆದು ಕರಿತಿದ್ರು ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದಾಗ. ನನ್ನ ಭಾಷಣ ಶಿಕ್ಷಕರಿಗೆ ಕುರಿತಾಗ್ತಿತ್ತು. ಕನ್ನಡ ಶಾಲೆ, ಸರ್ಕಾರಿ ಶಾಲೆ, ನೀವು ಶಿಕ್ಷಕರು, ನಿಮ್ಮ ಮಕ್ಕಳನ್ನು ಎಲ್ಲ ಓದಿಸ್ತೀರಿ? ಬಹುತೇಕರು ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಿಲ್ಲ. ನಾನು ನನ್ನ ಮಕ್ಕಳಿಗೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿಸ್ದೆ, ಕನ್ನಡ ಮಾಧ್ಯಮದಲ್ಲಿ ಓದಿಸ್ದೆ. ಅಂದರೆ ಸರ್ಕಾರ ಸಂಬಳ ತಗೊಂಡಂಥ ಶಿಕ್ಷಕರು ನೀವು ಯಾಕೆ ಓದಿಸ್ತಿಲ್ಲ ಅಂದರೆ, ನೀವು ಮಾಡಿದ ಅಡುಗೆನೇ ನಿಮ್ಮ ಮಕ್ಕಳಿಗೆ ಉಣಬಡಿಸ್ಲಿಕ್ಕೆ ಆಗಲ್ಲ ಅಂದರೆ ಅದ್ರ ಕ್ವಾಲಿಟಿ ಏನು, ಕಳಪೆನಾ? ಇಂಥ ಪ್ರಶ್ನೆಗಳು ಕೇಳ್ತಿದ್ದರಿಂದ ನನಗೆ ಪ್ರೋಟೋಕಾಲ್ ಇದ್ದಲ್ಲಿ ಮಾತ್ರ ಕರಿತಿದ್ರು ಬಿಟ್ಟರೆ ಬೇರೆ ಎಲ್ಲೂ ಅಪೇಕ್ಷೆ ಪಟ್ಟು ಕರಿತಿರ್ಲಿಲ್ಲ, ನನಗೆ ಗೊತ್ತಿತ್ತು. ಆದರೆ ನನ್ನದೇ ಹೋರಾಟದ ಸಭೆ ಸಮಾರಂಭಗಳು ನನಗೆ ಸಾಕಾಗಿತ್ತು. ಗಂಟೆಗಟ್ಟಲೆ ಮಾತಾಡ್ತಿದ್ದೆ, ವಿಷಯ ವಿಷ ವಿಷಯಾಂತರ ಮಾಡಿದೆ, ಸಭಿಕರನ್ನ ಹಿಡಿದಿಟ್ಕೊಳ್ಳೋ ರೀತಿನಲ್ಲಿ ಗಂಟೆ ಹನ್ನೊಂದು ಗಂಟೆ ದಾಟಿಸಿ ಮಾತಾಡಿದ್ದೀನಿ. ಅಂದ್ರೆ ಅಷ್ಟು ವಿಚಾರ ಹೇಳಬೇಕಾಗಿ. ಎರಡು ಸಾವಿರದ ಹದಿನಾಲ್ಕರಿಂದ ರಾಜಕಾರಣ ನಿವೃತ್ತಿ ಆಗ್ಬೇಕಂತೇಳಿ ನಾನು ಶಪಥ ಮಾಡಿದೆ. ಸಾರ್ವಜನಿಕ ಸಭೆಯ ಸಮಾರಂಭದಲ್ಲಿ ಭಾಗವಹಿಸಲ್ಲ, ವೇದಿಕೆ ಮೇಲೆ ಕೂತ್ಕೊಳಲ್ಲ, ಶಾಲು ಹಾರ ಹಾಕ್ಸ್ಕೊಳಲ್ಲ, ಭಾಷಣ ಮಾಡಲ್ಲ ಅಂತ. ಹಾಗಾಗಿ ನನಗೆ ಈ ವೇದಿಕೆ, ಭಾಷಣ ಇವೆಲ್ಲ ಒಂಥರ ಹಿಪೋಕ್ರಿಟಿಕ್ ಆಗಿ ಕಾಣೋದ್ರಲ್ಲಿ ಆಶ್ಚರ್ಯ ಇಲ್ಲ. ಇದು ನನ್ನ ಅನುಭವ. ಮತ್ತು ನಾನು ಸಮಯ ಸಾಕಾಗಿಲ್ಲ ಅನ್ನೋ ಭಾಷಣಗಾರರಿಗೆ, ಆಮೇಲೆ ನಿಮ್ಮನ್ನು ಯಾರು ಇಷ್ಟಪಡಲ್ಲ, ಕೇಳಲ್ಲ ಅಂತ ಕಡೆ ಹೋಗಿ ನೀವು ಭಾಷಣ ಮಾಡೋರಿಗೆ ನನ್ನದೊಂದು ಸಂದೇಶ ಇರಲಿ. ನೀವು ಸೋಷಿಯಲ್ ಮೀಡಿಯಾನ ಬಳಸಿ ನಿಮ್ಮ ಮಾತುಗಳನ್ನು, ನಿಮ್ಮ ವಿಷಯಗಳನ್ನು ಪ್ರಸರಣ ಮಾಡಿ ಅಂತ ವಿನಂತಿ ಮಾಡ್ತಾ ನನ್ನ ಮಾರ್ನಿಂಗ್ ಬೈಟ್ಸ್ಗೆ ವಿದಾಯ ಹೇಳ್ತೀನಿ. ನಮಸ್ಕಾರ.